ಈಗ ಒಂದು ಪ್ರಾಕ್ಟಿಕಲ್ ಸಮಸ್ಯೆ ಬಗ್ಗೆ ಮಾತಾಡೋಣ ಸರ್.
ತುಂಬಾ ತುಂಬಾ ಅನ್ಯಾಯ ಆಗಿರೋದು ಯಾರಿಗೆ ಗೊತ್ತಾ? ಮೇಲ್ವರ್ಗಕ್ಕಿಂತ ಕೆಳವರ್ಗಗಳಿಗೆ. ನೋಡಿ ನೀವು
ಎಸ್, ಕೆಳವರ್ಗದವ್ರಿಗೆ ಅನ್ಯಾಯ ಆಗಿದೆ.
ಕಾಂಗ್ರೆಸ್ ಅವರು ಒಪ್ಕೋತಿದಾರೆ ಇದನ್ನ ಕಾಂಗ್ರೆಸ್ ಅವರು
SC ನೋಡಿ
ಕೆಳವರ್ಗದವ್ರಿಗೆ ಅದು
ಒಪ್ಕೋತಾರೆ.
ಕೆಳವರ್ಗ ಆಗಿರೋದು.
ಆಗ್ಬಾರ್ದು ಅನ್ನೋದೇ ನಾವೀಗ ಮಾಡ್ತಾ ಇರೋದು.
ಆದ್ರೆ ಇವ್ರು ಯಾವ ಪೂರ್ವಾಗ್ರಹ ಯೋಚನೆಗಳು ಇಟ್ಕೊಂಡು ಮಾತಾಡ್ತಾರೋ ಗೊತ್ತಿಲ್ಲ. ನೋಡಿ, SC ಒಳಗೆ ನಾನು ಒಂದೇ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. SC ಒಳಗೆ ನೀವು ಈ ಬಂಜಾರರು ಅನ್ನೋ ಒಂದು ಸಮುದಾಯ ತರ್ತಾರೆ. ನಿಜವಾಗ್ಲೂ ಅಲ್ಲಿ ಕ್ರೀಮಿ ಲೇಯರ್ಗೆ ಇಳಿಬೇಕು. ಸಣ್ಣ ಸಣ್ಣ ಸಮುದಾಯಗಳೇನಾಗ್ತವೆ, ದೊಡ್ಡ ದೊಡ್ಡ ಸಮುದಾಯಗಳು ಅದನ್ನ ಕಿತ್ಕೋತಾ ಇದ್ದಾವೆ. ಸಣ್ಣ ಸಣ್ಣ ಸಮುದಾಯಗಳು 1 ಲಕ್ಷ 2 ಲಕ್ಷ ಇರ್ತಾರೆ, ಅವ್ರು ಬಾಯ್ಸತ್ತವರು. ಅವ್ರ ಪರವಾಗಿ ಒಂದು ನಿಜವಾದ ಒಂದು ಚಿಂತನೆ ಇಟ್ಕೊಂಡು ಒಂದು ಹೊಸ ಹೋರಾಟಕ್ಕೆ ನಾಂದಿ ಆಗಿದೆ. ಈಗ ನಾವು ಅವ್ರು ಹೇಳ್ತಾ ಇದ್ದಾರೆ ದೊಡ್ಡ ದೊಡ್ಡವ್ರು ಬನ್ನಿ, ರಣರಂಗಕ್ಕೆ ಬನ್ನಿ. ರಣರಂಗ ಎಲ್ಲ ಆಮೇಲೆ ಅಲ್ಲೇ ನೋಡ್ಬಿಟ್ಟಿದೀವಿ ನಾವು, 70 ವರ್ಷದಿಂದ ರಣರಂಗಗಳು ನೋಡ್ತಾ ಇದೀವಿ.
ಪ್ರಶ್ನೆ ಅದೆಲ್ಲ ಸರ್, ರಾಜಕಾರಣದ ವಿಷಯ ಬೇಡ.
ಅದೆಲ್ಲ ಪ್ರಶ್ನೆ.
ಈಗ ಸದಾಶಿವ ವರದಿ ಬಗ್ಗೆ ಹೇಳಿ, ಇನ್ನು ಆ ವರದಿನ ಚರ್ಚೆ ಮಾಡಲಿ, ನಾನು ಜನಕ್ಕೆ
ನಾನು ಹೇಳ್ತಾ ಇರೋದು, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಇಲ್ಲಿ
ಇಲ್ಲ
ನಿಮ್ಮಿಂದ ನಾವ್
ಉಪಯೋಗ ಆಗ್ತದೆ.
ಇರಿ ಸರ್, ಅವ್ರು ಕರೆಕ್ಟ್ ಆಗಿ
ಎಷ್ಟು
ಹೇಳಿಸ್ಕೋಬೇಕಾಗಿಲ್ಲ, ಅವೆಲ್ಲ ನೀವು
ಹೇಳ್ತಿದ್ದಾರೆ.
ಅದ್ಭುತವಾಗಿದೆ ವಿಚಾರಗಳು ಅಂದ್ರೆ ನೋಡಿ, ಅಲ್ಲಿ ಬಂಜಾರರು ಒಂದು ಸತಿ ಏನ್ ಮಾಡಿದ್ರು, CM ಮನೆ ಕೂಡ ಮುತ್ತಿಗೆ ಹಾಕಿದ್ರು, ಕಲ್ಲು ತೂರಾಟಗಳಾದವು.
ಮಾತಾಡಕ್ ಹೋಗ್ಬೇಡಿ. ನೀವು ಮಾತಾಡುವಾಗ ನಿಮ್ದು ಏನಿದೆ ಅದನ್ನ ಹೇಳ್ರಿ.
ಅಂದ್ರೆ ಆ ಜನಾಂಗಕ್ಕಾದಂಥ ಅನ್ಯಾಯ. ST creamy ಲೇಯರ್ಗೆ ಬರದೇ ಹೋದ್ರಿಂದ ಮೇಜರ್ ಜನಸಂಖ್ಯೆ ಯಾರು ಇರ್ತಾರೋ, ಇಲ್ಲಿ ನೀವು STಗೆ ಬಂದಾಗೂ ಅಷ್ಟೇ, SCಗೆ ಬಂದಾಗ ಎಡಗೈ ಬಲಗೈ ಅಂತಿದ್ದಾರೆ. ಬಲಗೈನವ್ರು ಜಾಸ್ತಿ ಇದ್ದಾಗ ಎಡಗೈನವ್ರಿಗೆ ಅನ್ಯಾಯ ಆಗಿದೆ.
ಹೌದು,
ಅವ್ರಿಗೆ ಯಾವ ರೀತಿ ಅವ್ರ ಅನ್ಯಾಯನ ಸರಿತೂಗಿಸ್ತೀರಿ, ಇದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಕೆಳಮಟ್ಟಕ್ಕೆ ಇಳಿದು ಬೈಫಾತಿಫಿಕೇಶನ್ ಮಾಡಬೇಕಾಗುತ್ತೆ. ಒಕ್ಕಲಿಗರಿಗೆ ಮೈಸೂರು ಮಹಾರಾಜರಿದ್ದಂಥ ಸಂದರ್ಭದಲ್ಲಿ 40ಕ್ಕೂ ಹೆಚ್ಚು ಪರ್ಸೆಂಟ್ ಅಷ್ಟು ಇತ್ತು. ತದನಂತರ 90ಕ್ಕೆ ಬರೋಷ್ಟು ನಾವು ಝೀರೋ ಆಗೋದು, ಆ ಪರಿಸ್ಥಿತಿನೂ ಇದೆ. ಸೊ ಇವನ್ನೆಲ್ಲ ಅವಲೋಕನ ಮಾಡ್ಬೇಕಾಗತ್ತೆ. ನೋಡಿ, ಒಂದು
ಬಟ್ ಮರು ಸರ್ವೆ ಮಾಡೋದು ಪ್ರಾಕ್ಟಿಕಲಿ ಅಷ್ಟೊಂದು ಸುಲಭ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಅಲ್ಲ ಖಂಡಿತವಾಗ್ಲೂ ಬೇಕು, ಅಲ್ಲ ಖಂಡಿತವಾಗ್ಲೂ ಬೇಕು.
ಅಲ್ಲ, ಈಗ ಮತ್ತೆ ಸ್ಕೂಲ್ಗೂ ಸ್ಟಾರ್ಟ್ ಆಯ್ತು, ಸ್ಕೂಲ್ಗೆಲ್ಲ ಪ್ರಾರಂಭ
ಯಾಕೆ ಅಂದ್ರೆ
ಅದನ್ನೇ ಕೇಳಿದ್ದು ನಾನು.
ಆಯ್ತು.
ಈ
ನಂತರ
ನೋಡಿ,
ಸರ್ವೆಗಳಿಂದ
ಏನಾಗಿದ್ರೆ ಎಲ್ಲ
ಪ್ರಾಕ್ಟಿಕಲಿ ಮಾತಾಡೋದಾದ್ರೆ ಸಮಸ್ಯೆಗಳು ಎಷ್ಟಿದೆ ಸರ್?
ಜನಗಳಿಗೆ ಅಲ್ಲಲ್ಲ, ನಿಜವಾಗ್ಲೂ ಮೀಸಲಾತಿ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ತುಂಬ ಕ್ರೀಮಿ ಲೇಯರಲ್ಲಿರುವಂಥವು ತುಂಬ, ಈಗ ಆಗಲೇ ಹೇಳಿದ್ರು ಹಂದಿ ಮೇಯಿಸ್ಕೊಂಡಿದ್ದಾರೆ, ಕುರಿ ಮೇಯಿಸ್ಕೊಂಡಿದ್ದಾರೆ, ದನ ಮೇಯಿಸ್ಕೊಂಡಿದ್ದಾರೆ ಅಂತ. ಅದರಲ್ಲಿ ಕೆಲವು ದುಡ್ಡು ಮಾಡಿದಂಥ ಮೇಲ್ವರ್ಗಗಳು ಅವರೇ ಅದನ್ನು ಅನುಭವಿಸ್ತಾ ಹೋಗ್ತಾ ಇದ್ದಾರೆ. ಬಡವರು ಬಡವರಾಗ್ತಾನೆ ಹೋಗ್ತಾ ಇದ್ದಾರೆ. ಯಾರೋ ಒಂದಷ್ಟು 4 ಜನ ಹಿಂದೆ ಅವ್ರಿಗೆ ಜೈಕಾರ ಹಾಕೋರ್ನ ಇಟ್ಕೊಂಬಿಟ್ಟು ಏನೋ ಮಾತಾಡ್ಸ್ಬಿಟ್ರೆ ಬದಲಾವಣೆ ಆಗಲ್ಲ. ಸಮಾಜಕ್ಕೆ ಬದಲಾವಣೆ ಆಗಬೇಕಾದಂಥ ಚಿಂತನೆಗಳು ಬರಬೇಕು. ಇವತ್ತು ಎಷ್ಟೋ ಜನಕ್ಕೆ ಮೀಸಲಾತಿ ಸಿಗದಲ್ಲೇ ಎಷ್ಟೋ ಮಕ್ಕಳು ಇವತ್ತು ಓದ್ತಾ ಇಲ್ಲ, ಅವ್ರಿಗೆ ಎಜುಕೇಷನ್ ರೀಚ್ ಆಗ್ತಾ ಇಲ್ಲ, ಅವ್ರಿಗೆ ಸಾಲ ಸೌಲಭ್ಯಗಳು ಸಿಗ್ತಾ ಇಲ್ಲ, ಮನೆಗಳು ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಇವತ್ತು ಇವ್ರು ಮಾಡಿದಂಥ ವರದಿ ಅವೈಜ್ಞಾನಿಕ ಅಂತ ಇಡೀ ರಾಜ್ಯನೇ ಸಾರಾಸಗಟಾಗಿ ಹೇಳಿದಾಗ ಅಹಿಂದ ಮುಖಂಡರು ಇಲ್ಲ, ನಾವು ರಣರಂಗ ಆಯಿತು, ನಿಮ್ಮ ರಣರಂಗ ಆಮೇಲೆ ನೋಡ್ಕೊಳ್ಳೋಣ, ಆದರೆ ಇವಾಗ ಆಗಬೇಕಾಗಿರೋ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಪದೇ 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 ಯಾವುದೋ ಮಾಡ್ರೋ ಅವೈಜ್ಞಾನಿಕ. ಈಗ ಗೊಲ್ಲರ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾಡುಗಲ್ಲ ಅಂತೇಳಿ, ಅಲ್ಲಿ ಕಾಡುಗಲ್ಲನ ತಗೊಂಡಾಗ ಒಂದು ಎಕ್ಸರ್ಸೈಸ್ ಹಂಗಾರೆ ಗೊಲ್ಲರನ್ನೆಲ್ಲ ಹೊಡೆಯುವಂಥ ಪ್ರಯತ್ನನಾ?
ನಾವು ಇದನ್ನ ಬಹಳ ಗಂಭೀರವಾಗಿ ಚರ್ಚೆ ಮಾಡ್ತಾ ಇದ್ದೀವಿ ರಾಜುಗೌಡ ಸರ್, ಕೇಳಿ ಇಲ್ಲಿ ರಾಜುಗೌಡ ಅವರೇ, ಬಹಳ ಗಂಭೀರವಾಗಿ ಚರ್ಚೆ ಮಾಡ್ತಾ ಇದ್ದೀವಿ.
ಅಲ್ಲ
ಬಟ್ ಸರ್ಕಾರ ಇದನ್ನ ಯಾವ ರೀತಿ ಅಸ್ತ್ರ ಮಾಡ್ಕೊಳ್ತಾ ಇದೆ ಅಂತ ಯೋಚನೆ ಮಾಡಿದಿರಾ?
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಅದು ಬಳಕೆ ಆಗ್ಬಾರ್ದು.
ಕೇಳಿ ಇಲ್ಲಿ, ಕೇಳಿ ಇಲ್ಲಿ. ವಾಲ್ಮೀಕಿ ಕೇಸ್, ವಾಲ್ಮೀಕಿ ಹಗರಣ ಅಂತ ಬರುತ್ತಾ, ಅದನ್ನ ತಡಿಯಕ್ಕೆ ಈ ಜನಗಣತಿ ಅಂತ ತರ್ತೀರಿ.
ಮತ್ತೆ
ರನ್ಯಾ ಕೇಸ್ ಬಂತಾ, ತಡಿಯಕ್ಕೆ ಜನಗಣತಿ ಅಂತ ತರ್ತೀರಿ. ಈಗ 11 ಜನ ಸತ್ರ, ಅದನ್ನ ಹೆಂಗೋ ಜನರಿಂದ ಮರೆಸ್ಬೇಕಾ, ಜನಗಣತಿ ಅಂತ ತರ್ತೀರಿ.
ಸರ್ಕಾರ
ಪ್ರಾಕ್ಟಿಕಲಿ ಇದು ಸಾಧ್ಯ ಇದೆ ಅಂತ ಅನ್ಸತ್ತಾ?
ಅಲ್ಲ, ಬಿಗಿನಿಂಗಲ್ಲೇ ಹೇಳ್ಬಿಟ್ನಲ್ಲ ನಾನು,
ನೋಡಿ ಮೇಡಮ್,
ಅಲ್ಲ, ಮುಖ್ಯಮಂತ್ರಿ ಚೇಂಜ್ ಆಗುವಾಗಲೇ ಬರುತ್ತೆ ಅದು.
ಇದು ಇಶ್ಯೂ ಡೈವರ್ಷನ್ ಅಂತ.
ಈಗ ಹಿಂದಿನ ಸರ್ಕಾರಗಳನ್ನ ತೆಗೆದು ನೋಡಿದಾಗ ಆ ಪರಿಸ್ಥಿತಿ ಗೊತ್ತ. 2016ರಿಂದ ನೋಡ್ಕೊಂಡು ಬರ್ರಿ, 2016ರಿಂದ ಇಲ್ಲಿವರೆಗೆ ಆಗ್ಬೇಕಾಗಿತ್ತಾ? ಹಂಗಾರೆ BJP ಅವ್ರು ಮಾಡ್ಬೇಕಿತ್ತು.
ಈಗ ಮಾಡ್ತಾರಂತಲ್ಲ ಬಿಡಿ ಅತ್ಲಾಗೆ, ಮರು ಸರ್ವೆ ಮಾಡಿ ಮತ್ತ್ಯಾಕೆ ಇಲ್ಲಿ 100 ಅಲ್ಲ 300-400 ಕೋಟಿ ಖರ್ಚು ಮಾಡ್ಕೊಳ್ತೀರಿ ಬಿಡಿ, ಅವ್ರು ಮಾಡ್ತಾರೆ.
ಯಡಿಯೂರಪ್ಪನ ಮನೆ ಕಲ್ಲು ಹಾಕಿದ್ರು ಅವಾಗ. ಯಡಿಯೂರಪ್ಪನವರ ಮನೆಯಲ್ಲಿ ನೋಡಿ, ಇದೇ ಜಾತಿ ಜನಗಣತಿ ವಿಷಯದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಅವ್ರ ಮನೆಗೆಲ್ಲ ಕಲ್ಲು ಹೋಗಿದ್ರು. ಆ ಸಂದರ್ಭದಲ್ಲಿ ಅವ್ರು ಸಾಲ್ವ್ ಮಾಡಿದ್ರ?
ಮೇಡಮ್ ಅವರೇ, ಇನ್ನೊಂದು ಹೇಳ್ತಾನೆ, ಏನಾಗಿದೆ ಅಂದ್ರೆ,
ಅವ್ರು ಸಾಲ್ವ್ ಮಾಡಿದ್ರ?
ಸರ್, ನನ್ನ ಪ್ರಶ್ನೆ ಏನ್ ಹೇಳಿ, ಈ ಜಾತಿ ಜನಗಣತಿನ ಹೆಂಗ್ ಬಳಸ್ಕೊಳ್ತಾ ಇದ್ರಿ ಅಂದ್ರೆ ನಿಮ್ ಸರ್ಕಾರಕ್ಕೆ ಬರೋ ಕಪ್ಪು ಚುಕ್ಕೆ ಅರಸೋಕೆ ಅಥವಾ ಸಮಸ್ಯೆಗಳು ಬಂದಾಗೆಲ್ಲ ಜಾತಿ ಜನಗಣತಿ
Madam, no no
ಅಲ್ಲ,
ಅಂತ ಹಿಂಗ್
no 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 no
ಮುಖ್ಯಮಂತ್ರಿ
pendant ಇಟ್ಕೊಳ್ತೀರಿ ನೀವು
no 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 no
ಬದಲಾವಣೆ ಸಮಯದಲ್ಲಿ ಕೂಡ ಬಳಸ್ಕೊಳ್ತಿದಾರೆ ಅದನ್ನ.
ಯಾಕೆ?
ಅದು ಸಾಧ್ಯ ಇಲ್ಲ.
ಮತ್ತೆ
ಆದ್ರೆ ಪರಿಸ್ಥಿತಿ ಈಗ ಹೇಗಿದೆ ನಡೀತಾ ಇದೆ. ರಾಜ್ಯದ ಜನತೆಯನ್ನ ರಾಜ್ಯದ ಅವಲೋಕನ ಮಾಡುವಾಗ ಈ ಪರಿಸ್ಥಿತಿ ಬಂದಿದೆ, ಈಗ ನಡೀತಾ ಇದೆ.
ಏನ್ ಅವಲೋಕನ ಮಾಡ್ತಾ ಇದ್ದೀರಿ?
ನೋ ನೋ ನೋ, ಅವಲೋಕನ ಪ್ರಶ್ನೆ ಇಲ್ಲ ಮೇಡಮ್, ನೀವು ಹೇಳ್ತಾ ಇದ್ದೀರಿ ಈಗ ಸಂದರ್ಭಕ್ಕನುಸಾರವಾಗಿ ಅದನ್ನ ಎತ್ತಿ ಕೊಡ್ತಾ ಇದ್ದೀರಾ.
ಸರಿ, ಪ್ರಾಕ್ಟಿಕಲಿ ಇದು ಅಷ್ಟು ಸುಲಭ ಇದೆ ಅನ್ಕೊಂಡಿದ್ದೀರಾ? ನಿನ್ನೆ ಮೊನ್ನೆಯಿಂದ ಸ್ಕೂಲ್ ಶುರುವಾಗಿದೆ, ಯಾರನ್ನ ಜನಗಣತಿ ಮಾಡೋದು ಯಾರಲ್ಲಿ?
ಖಂಡಿತ.
ಟೀಚರ್ಸ್ಗಳು.
ಟೀಚರ್ಸ್ ಅಲ್ಲ
ಎಲ್ಲಿಂದ ತರ್ತೀರಿ? ಆಯ್ತಾ,
ಅಲ್ಲ ಮಕ್ಕಳಿಗೆ,
ಮಾಡ್ಬೇಕಾಗತ್ತೆ, ಮಾಡಕ್ ಹಾಕ್ಬೇಕಂದ್ರೆ ಹಾಕ್ಬೇಕು.
ಮುಂಗಾರು ಆರಂಭ ಆಗಿದೆ, ರೈತರು ಮನೇಲಿರಲ್ಲ ಸ್ವಾಮಿ, ಬಿತ್ತನೆಗೆ ಅಂತ ಹೋಗ್ತಾರೆ.
ನಾಳೆ ರಜೆ ಬರುತ್ತೆ, ರಜೆ ಬಂದೆಲ್ಲ ಹಾಕ್ಲಿ
ಸರ್ ಕೇಳಿಲಿ ಸರ್, ಕೇಳಿ ಸರ್, ಇಲ್ಲಿ ಸ್ಕೂಲ್ ಈಗ ತಾನೇ ಸ್ಕೂಲ್ ಶುರುವಾಗಿದೆ, ಮತ್ತೊಂದೊಂದು ವಾರ ರಜೆ ಕೊಡ್ತೀರಾ?
ಅಲ್ಲ ಮಕ್ಕಳಿಗೆ ಶಿಕ್ಷಣ ಕಲಿಸ್ಬೇಕಾ, ಜಾತಿ ಗಣತಿ ಮಾಡ್ಬೇಕಾ ಅವ್ರ ಶಿಕ್ಷಕರು?
ಟೀಚರ್ಗಳನ್ನ ಜನಗಣತಿ ಕಳಿಸ್ತೀರಾ? ಮುಂಗಾರು ಆರಂಭ ಆಗಿದೆ, ರೈತರು ಈಗ ಗದ್ದೆಗಳಿಗೆ ಹೋಗ್ತಾರೆ, ಮನೇಲಿ ಇರ್ತಾರ ಯಾರಾದ್ರೂ? ಆನ್ಲೈನ್ ಇಂದ ಎಲ್ಲ ಹಾಕ್ಬೋದು ಅಂತೀರಿ, ಆನ್ಲೈನ್ ಅಲ್ಲಿ ಹಾಕ್ತಿರೋ ಹಗರಣಗಳು
ಮೇಡಮ್. ಈಗ ತೀರ್ಮಾನ ಮಾಡಿದ್ದಾರೆ, ನಾಳೆ ಸಚಿವ
ಇಲ್ಲ, ಎಷ್ಟು ಜನಕ್ಕೆ ಆನ್ಲೈನ್ ಗೊತ್ತು?
ಅಲ್ಲ, ಆನ್ಲೈನ್ ಎಷ್ಟು ಜನಕ್ಕೆ ಗೊತ್ತೇನೆ?
ಸಂಪುಟದಲ್ಲಿ ತೀರ್ಮಾನ ಆಗತ್ತೆ.
ಮತ್ತೆ ಇನ್ ಯಾವಾಗ ಮಾಡ್ತೀರಿ?
ಆನ್ಲೈನ್ ಎಷ್ಟು ಜನಕ್ಕೆ ಗೊತ್ತು?
ಆ
ಇನ್ನು ಸಚಿವ ಸಂಪುಟದಲ್ಲಿ, ನಾಳೆ ಸಚಿವ
ಅಲ್ಲ, ಹಿರಿಯರಿಗೆ ಮೊಬೈಲ್
ಅಲ್ಲ, ಸೆಲ್ಫ್ ಡಿಕ್ಲರೇಷನ್
ಸಂಪುಟದಲ್ಲಿ ಚರ್ಚೆ ಆಗಿ ತೀರ್ಮಾನ
ಇವತ್ತು ಯೂಸ್ ಮಾಡಕ್ ಬರಲ್ಲ.
ಹೆಂಗ ಕನ್ಸಿಡರ್
ಆಗತ್ತೆ.
ಅಲ್ಲಲ್ಲ, ಇವ್ರು
ತಗೋತೀರಿ ನೀವು ಕಾಂಗ್ರೆಸ್
ಇಲ್ಲಿ ಕೇಳಿ,
ಆನ್ಲೈನ್ ಇಂದ ಏನ್ ಹೇಳ್ತಾ ಇದಾರೆ ಗೊತ್ತಾ?
ಸರ್ಕಾರ?
ಇಲ್ಲ ಇಲ್ಲ ಇಲ್ಲ, ವಿದೇಶದಲ್ಲಿ
ಇನ್ನು ಅದನ್ನ ತೀರ್ಮಾನ ಮಾಡಿದಾರ
ಅಲ್ಲ, ಮನೆ ಮನೆಗೆ ಭೇಟಿ ನೀಡ್ಬೇಕಲ್ಲ.
ಇದ್ದವರು ನಂಬರ್ಸ್ ಕೊಡಿ ಅಂತ ಆನ್ಲೈನ್
ಮೇಡಮ್,
ಅಲ್ಲ,
ತರ್ತಾ ಇರೋದು.
ತೀರ್ಮಾನ ಮಾಡಿಲ್ಲಲ್ಲ, ನಾಳೆ ಸಚಿವ ಸಂಪುಟ ಇದೆ.
ಮನೆ ಮನೆಗೆ ಭೇಟಿ ನೀಡ್ಬೇಕಾ?
ಆದ್ರೆ ಮೊನ್ನೆ ಸರ್ವೇದಲ್ಲಿ, ಈ ಹಿಂದಿನ ಸರ್ವೇದಲ್ಲಿ ಎಡ ಮತ್ತು ಬಲದ ಬಂದಾಗ ಸದಾಶಿವ ವರದಿಯನ್ನು ಜಾರಿ ಮಾಡ್ಬೇಕಂತ ಮಾಡಿದಾಗ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿದ್ರೆ ಮೊಬೈಲ್ ಆ್ಯಪ್ ಮೂಲಕ ಅವರ ನೇರವಾಗಿ ಏನು ಮಾದಿಗ ಎಡಪಂಥಿನೋ ಬಲಪಂಥಿನೋ ಹೊಲ ಏನಿದೆ ಅದನ್ನು ಸಂಪೂರ್ಣವಾಗಿ ವರದಿಯನ್ನು ಕೊಡಿ ಅಂತೇಳಿ ಅವ್ರು ಸ್ಪಷ್ಟಪಡಿಸಿದ್ದಾರೆ.
ನಿಮಗೆ ಒಂದು ಕ್ಲಾರಿಟಿ ಇಲ್ಲ.
ಒಂದೇ ಇವ್ರು ಹೇಳಿದಾಗೆ ಬಲ ಮತ್ತು ಎಡಭಾಗದಲ್ಲಿ ಬಹಳ ಗೊಂದಲಗಳಿದ್ದಾವೆ, ಅದನ್ನು ಸರಿಪಡಿಸಬೇಕಾಗಿದ್ದಕ್ಕೆ ಹಂಗಾಯ್ತು.
ಜನರಿಗೆ ಬಾರಿ ದಾರಿ ತಪ್ಪಿಸ್ತಾ ಇದ್ದೀರಾ ಸರ್, ನೀವು ಬಾರಿ ದಾರಿ ತಪ್ಪಿಸ್ತಾ ಇದ್ದೀರಾ.
ದಾರಿ ತಪ್ಪಿಸೋ ಅನ್ನೋ ಪ್ರಶ್ನೆ ಇಲ್ಲಮ್ಮ. ಈಗ ಅದನ್ನ ಸರ್ವೆ ಮಾಡಕ್ಕೆ ನಾಳೆ ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಕೊಟ್ಟರೆ ಮಾಡ್ಬೋದು, ಇಲ್ಲಾಂದ್ರೆ ಇನ್ನು ಮುಂದೆ ಹಾಕ್ಬೋದು.
ನಾಳೆ ಇನ್ನೊಂದು ಕೇಳಿ ಕೇಳಿ ಇನ್ನೊಂದು ಧರ್ಮ ಹೇಳ್ಬಿಡುತ್ತೆ ಇದು ಸರಿ ಇಲ್ಲ ಅಂತ, ಇನ್ನೊಂದು ಮರು ಸರ್ವೆ ಹೋಗ್ಬಿಡ್ರಿ.
ನಾ ನಾ ನಾ
ಹಿಂಗೆ ಮರು ಸರ್ವೆ ಮರು ಸರ್ವೆ ಅಂತ ಮಾಡ್ಕೊಂಡೇ ಹೋಗ್ಬಿಡ್ರಿ,
ಹಾಗಾದ್ರೆ ಮಾಡಿದ್ರೆ 15
ಹೇಳ್ತಾರಲ್ಲ, 10 ಸಲ ಸರ್ವೆ ಮಾಡಂತ
5 ವರ್ಷ
ಹಿಂದೆ
ಹೇಳ್ತಾರಲ್ಲ.
ಮುಗಿಸ್ಬಿಡಿ, ಆಮೇಲೆ
ಮಾಡ್ಬೋದಿತ್ತಲ್ಲ.
ಇದೇ ನಮ್ ಪ್ರಶ್ನೆ,
ಎಲೆಕ್ಷನ್ ಬರ್ಲಿ.
2016ರಿಂದ ಇದು ಶುರುವಾಗಿದೆ.
ನಮ್ದು ಸಹ ಇದೇ ಪ್ರಶ್ನೆ ಕೇಳ್ತಾ ಇರೋದು.
ಹಿಂದಿನ ಸರ್ಕಾರಗಳು ಮಾಡ್ಲಿಲ್ಲ ಯಾಕೆ?
ಅದ್ರ ಬಗ್ಗೆ ಪ್ರೆಸ್ ಮೀಟ್ ಅಲ್ಲಿ ಹೇಳೋರು AICC ಪ್ರಧಾನ ಕಾರ್ಯದರ್ಶಿ.
ಹಿಂದಿನ ಸರ್ಕಾರಗಳು ಮಾಡಿಲ್ವಾ?
ಇದನ್ನ ಕೇಳ್ಬೇಕು ನಾನು.
ಹಿಂದಿನ
ಅಲ್ಲ
ನಮ್ಮ ರಾಜ್ಯ
ಸರ್ಕಾರಗಳು ಮಾಡ್ಬೋದಿತ್ತ?
ಕೇಳಿ, ಇಲ್ಲ ಇಲ್ಲ, ನಾನು ಅದನ್ನ
ಸರ್ಕಾರ ಮಾಡ್ತಾ ಇಲ್ಲ.
ಹಾಗಾದ್ರೆ
ರಾಜ್ಯ ಸರ್ಕಾರ
ಕೇಳ್ಬೇಕು ಅಂತಿಲ್ಲ.
ಮಾಡಕ್ ಕೇಳಿ ನಿಮ್ಮ ಈ ಕೇಂದ್ರದವ್ರಿಗೆ ಮಾಡಕ್ ಕೇಳಿ.
ಅಲ್ಲ ರೀ, ನಿಮ್ AICC ಪ್ರಧಾನ ಕಾರ್ಯದರ್ಶಿಗೂ ಇದಕ್ಕೂ ಏನ್ ಸಂಬಂಧ?
ಹಾಗಾದ್ರೆ sir ಇಲ್ಲಿ ಕೇಳಿ, ಕೇಂದ್ರ ಸರ್ಕಾರ ಮಾಡ್ಲಿಕ್ಕೆ ಕೇಳಿ
ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಏನ್ ಸಂಬಂಧ?
ತಡೀರಿ ತಡೀರಿ ತಡೀರಿ, ಅದನ್ನ ಕೇಳ್ತೀನಿ.
ಈಗ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನನ್ನ ಕಡೆಯಿಂದ ಕ್ವಶನ್.
ಮೇಡಮ್, ಕೇಂದ್ರ ಸರ್ಕಾರ ಮಾಡಕ್ ಕೇಳಿ. ಕೇಂದ್ರ ಸರ್ಕಾರದವ್ರು ಒಪ್ಕೊಂತಾ ಇದೀವಲ್ಲ ಜಾತಿ ಗಣತಿ ಮಾಡ್ಬೇಕಂತೇಳಿ, ಮಾಡಕ್ ಕೇಳಿ.
ಏನಂತ? ಸರಿ, ನೀವು ಕೈ ಬಿಟ್ಕೋರಿ, ಅವ್ರು ಮಾಡ್ತಾರೆ ಅಂತ ಹೇಳಿದಾರಲ್ಲ, ಕೇಂದ್ರ ಸರ್ಕಾರದವ್ರು ಮಾಡ್ತೀನಿ ಅಂತ ಹೇಳಿದಾರೆ.
ಈಗ ಅವ್ರಿಗೆ ಸಮಸ್ಯೆ ಆಗಲ್ವಾ ಇದು?
ನೋಡಿ ಮೇಡಮ್, ಇಬ್ರು ಸೇರ್ ಮಾಡ್ಲಿ.
ಇಲ್ಲ, ಅವ್ರು ಮಾಡ್ತಾರೆ, ತಾಂತ್ರಿಕವಾಗಿ ಮಾಡ್ತಾರೆ ಅಂದ್ರೆ
ನಿಮ್ ತರ 20-20 ಸಲ ಮರು ಸರ್ವೆ ಅಂತಿಲ್ವಲ್ಲ ಸರ್ ಅವರು.
ಮೇಡಮ್ ಪ್ರಶ್ನೆ ಅದಲ್ಲ, ಸುಪ್ರೀಂ ಕೋರ್ಟು ಆದೇಶ ಕೊಟ್ಟಿದೆ, ಆ ರಾಜ್ಯಕ್ಕೆ ಅನುಗುಣವಾಗಿ ಸರ್ವೆ ಆಗ್ಬೇಕಂತೇಳಿ.
ನಾಗರಿಕರಾಗಿ ನಮ್ದು ವಿರೋಧ ಇಲ್ಲ.
ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡಿ ಕೇಂದ್ರ ಮಾಡಕ್ಕಾಗುತ್ತಾ?
ನೋಡಿ, ಈ ಜಾತಿ ಜನಗಣತಿ ಅನ್ನುವ ತೂಕವನ್ನ ನಿಮಗೆ ಹೊತ್ಕೊಳ್ಳೋ ಸಾಮರ್ಥ್ಯ ಇಲ್ಲ ಅಂದ್ರೆ ಈಗ ಕೇಂದ್ರ
ರಾಜ್ಯ ರಾಜಕಾರಣವನ್ನು ಇಟ್ಕೊಂಡ ಮಾಡ್ತಾರೆ ಕೇಂದ್ರ ಸರ್ಕಾರದವ್ರು, ನೇರವಾಗಿ ಯಾರು ಮಾಡಕ್ ಸಾಧ್ಯ
ಮಾಡ್ಲಿ.
ಸರ್ಕಾರದವ್ರು
ಇಲ್ಲ.
ಹಾಗಾದ್ರೆ ಈಗ ಕೇಂದ್ರ ಸರ್ಕಾರ ನಾಳೆ ಮಾಡಂತ ಹೇಳಿ ನೋಡೋಣ, ನಾಳೆ ಮಾಡಕ್ ಅವಕಾಶ ಕೊಡಿ ಕೇಂದ್ರದವ್ರಿಗೆ.
ಹಂಗಾರೆ ನೀವು ನಾಳೆ ಮಾಡ್ಬಿಡ್ತೀರಾ? ನಾಳೆ ಮಾಡ್ಬಿಡ್ತೀರಾ ನೀವು?
ಮೇಡಮ್, ಅವ್ರಿಗೆ ಮಾಡಂತ ಹೇಳಿ.
ನೀವು ನಾಳೆ ಮಾಡ್ಬಿಡ್ತೀರಾ?
ಹಾಗಾದ್ರೆ ಅವ್ರಿಗೆ
ಅವ್ರ ಹೈಕಮಾಂಡ್ ಒಪ್ಪಲ್ಲ, ಅವ್ರ
ಆ
ಪ್ರಶ್ನೆಗಳಿಲ್ಲ, ಅವ್ರಿಗೆ ಈ ಪ್ರಶ್ನೆ ಇಲ್ವಾ?
ಹೈಕಮಾಂಡ್ ಒಪ್ಪಲ್ಲ, ಅವ್ರ ಹೈಕಮಾಂಡ್
ನೋಡಿ ಸರ್,
ಅವರಿಗೆ ಈ
ಸಮಸ್ಯೆ ಅವ್ರಿಗೆ,
ನಿಮ್
ಪ್ರಶ್ನೆಗಳು
ಬೇರೆ ಯಾರ್ದು ಸಮಸ್ಯೆ
ಹೆಸರೇನು?
ಅವರೇ ಬರ್ತಾವಲ್ಲ.
ಅಲ್ಲ,
ಈ
ಕೇಳಿ ಇಲ್ಲಿ ಮಹಾಂತೇಶ್
ಸಮಸ್ಯೆ ಅವ್ರಿಗೆ.
ಮೇಡಮ್ ಕೇಂದ್ರ ಮೇಡಮ್ ಈಗ ಹಲೋ ಮೇಡಮ್, ಈಗ ಹಲೋ ಮೇಡಮ್, ಈಗ ಕೇಂದ್ರ ಸರ್ಕಾರ
ಕೇಳಿ ಇಲ್ಲಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ದೊಡ್ಡಯ್ಯ ಅವರೇ, ವೇಟ್ ವೇಟ್ ವೇಟ್. ಜಾತಿ ಜನಗಣತಿ ಮರುಸರ್ವೆ ಮಾಡ್ತೀವಿ ಅಂತನೋ ಅಥವಾ ಇದನ್ನೇ ಯಥಾವತ್ತಾಗಿ ನಾವು ಜಾರಿಗೆ ತರ್ತೀವಿ ಅಂತ ಹೇಳೋದು ಸಿದ್ದರಾಮಯ್ಯ ಅವ್ರು ಹೇಳ್ಬೇಕಾ, DK Shivakumar ಅವ್ರು ಹೇಳ್ಬೇಕಾ, ಅಥವಾ ಬಂದ್ ವೇಣುಗೋಪಾಲ್ ಅವ್ರು ಹೇಳ್ಬೇಕಾ?
ಇಲ್ಲ, ಈಗ ಒಂದ್ ನಿಮಿಷ, ನೀವು ಕೇಂದ್ರ ಸರ್ಕಾರ
ನೋಡಿ ಮೇಡಮ್,
ವೇಣುಗೋಪಾಲ್ ಯಾರ್ರಿ? ನಿಮ್ ಪಕ್ಷದವ್ರೆ ಅವರು, ಪಕ್ಷದವ್ರವರು,
ಮೇಡಮ್ ಒಂದೇ ಒಂದ್ ನಿಮಿಷ ಮೇಡಮ್.
ಪಕ್ಷದೊಳಗೆ ಇಟ್ಕೊಳ್ಳಿ
ಪಕ್ಷದ ಹೈಕಮಾಂಡ್
ಹಲೋ.
ಪಕ್ಷ ಸರ್ಕಾರ ಬೇರೆ
ರೇ, ನಿಮ್
ನೋಡಿ, ಪಕ್ಷದ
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 ನಮ್ಮವರಿಗೆ
ಹೈಕಮಾಂಡ್
ಒಳಗೆ
ಹೈಕಮಾಂಡ್
ರಾಜ್ಯಕ್ಕೆ.
ಇಟ್ಕೊಳ್ರಿ, ರಾಜ್ಯ ಸರ್ಕಾರ ನಡೆಸೋರ್ ಬಗ್ಗೆ ಮಾತಾಡ್ರಿ.
ಅದೇನೋ ತೀರ್ಮಾನ ಮಾಡಕ್ ಹೇಳಿದ್ದಾರೆ, ಅದನ್ನು
ನೀವು
ಒಂದ್ ಸೆಕೆಂಡ್,
ಚರ್ಚೆ ಮಾಡಿಸಿ ತೀರ್ಮಾನ ಮಾಡಿಸಿ ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋದು
ಚರ್ಚೆ ಮಾಡಿ, ಅದು ಮಾಧ್ಯಮದ ಮುಂದೆ ಹೇಳೋಂಥದ್ದಲ್ಲ, ನೀವು ಒಳಗಡೆ ಇಟ್ಕೊಳ್ಳಿ.
ರಾಜ್ಯದ
ನಿಮ್ಮನೆ 10 ಜನ
ಹೈಕಮಾಂಡ್ ನಮ್ಮ ಇರುತ್ತೆ, ಯಾರಿಗಾದ್ರೂ
ಆಡಳಿತಕ್ಕೆ ಮಹಾಂತೇಶ್
ಬೀದಿಯಲ್ಲಿ ನಿಲ್ಸಕ್ಕೆ ಯಾರು ಕೇಳಿರೋರು?
ಹೈಕಮಾಂಡ್ ಇದ್ದೇ ಇರುತ್ತೆ ಎಲ್ಲರಿಗೂ.
ಅವರೇ,
ಈ ರಾಜ್ಯದ ಮೇಲೆ ಏನ್ ಅಧಿಕಾರ ಇದೆ
ಆದ್ರೆ
ರಾಜ್ಯದ ಆಡಳಿತದಲ್ಲಿ ಮೂಗ್ ತೋರ್ಸಕ್ಕೆ ವೇಣುಗೋಪಾಲ್ ಯಾರ್ರಿ?
ಅವರಿಗೆ?
ನೋಡಿ ಮೇಡಮ್, ಅದನ್ನ ನಾಳೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳು ಕೂತ್ಕೊಂಡು ಹೇಳ್ತಾರೆ.
ನಿಮಗೆ ನನ್ನ ಪಾಯಿಂಟ್ ಅರ್ಥ ಆಗ್ತಿಲ್ಲ, ಪಾಯಿಂಟ್ ಅರ್ಥ ಆಗ್ತಿಲ್ಲ ನಿಮ್ಗೆ. ಜಾತಿ ಜನಗಣತಿ ಮರುಸರ್ವೆ ಮಾಡ್ತೀವಿ ಅಂತನೋ ಯಥಾವತ್ತಾಗಿ ಜಾರಿಗೆ ಮಾಡ್ತೀವೋ ಅಂತ ಹೇಳಕ್ಕೆ ವೇಣುಗೋಪಾಲ್ ಯಾರು?
ನೋಡಿ, ಪಕ್ಷದಲ್ಲಿ ಹೈಕಮಾಂಡ್ ಯಾರಾದ್ರೂ ಚರ್ಚೆ ಮಾಡಿ ನಮ್ಮ ಪಕ್ಷದ ಉಸ್ತುವಾರಿ ಇದ್ದಾರೆ ಇಲ್ಲಿ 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 ಉಸ್ತುವಾರಿಗಳಾಗಿ ಅವ್ರು ಇರೋದ್ರಿಂದ ಇಲ್ಲಿ ನೋಡ್ತಾ
ನಿಮ್ ಪಕ್ಷದ ಹೈಕಮಾಂಡ್ ರಾಜ್ಯಕ್ಕೂ ಇದಕ್ಕೂ ಏನ್ ಸಂಬಂಧ? ವೇಣುಗೋಪಾಲ್ಗೂ ರಾಜ್ಯಕ್ಕೂ ಏನ್ ಸಂಬಂಧ? ನಿಮ್ ಪಕ್ಷಕ್ಕೆ
ಇವರಿಬ್ಬರು ರಾಜೀನಾಮೆ
ಇದ್ದಾರೆ, ನಮ್ಮ ಉಸ್ತುವಾರಿ
ಉಸ್ತುವಾರಿ ರೀ ಅವರು,
ಕೊಟ್ಟು ಕೇಳಿ ಅವ್ರನ್ನ CM ಮಾಡ್ರಿ.
ಜೊತೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ.
ರಿಯಲಿ ನಿಮ್ ಪಕ್ಷಕ್ಕೂ ಉಸ್ತುವಾರಿ ಅವರು, ರಾಜ್ಯಕ್ಕಲ್ಲ.
ಪಕ್ಷಕ್ಕೆ ಉಸ್ತುವಾರಿ ಅಲ್ಲ, ಪಕ್ಷಕ್ಕೆ ಉಸ್ತುವಾರಿ ಇದ್ದಾರೆ, ಹೇಳಕ್ ಹಕ್ಕಿದೆ, ಕೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವ್ರು ಸೋತೋಗ್ಬಿಟ್ರಾ?
ನೋಡಿ ಮೇಡಮ್, ಆ ಪರಿಸ್ಥಿತಿ ಅನ್ನೋದಿಲ್ಲ.
ಸಿದ್ದರಾಮಯ್ಯ ಅವ್ರ ಟೈಮ್ ಮುಗ್ದೋಗ್ಬಿಡ್ತಾ?
ಮುಗಿದೋಯ್ತು, ಇಬ್ರು ರಾಜೀನಾಮೆ ಕೊಟ್ಟೋಗಿ ವೇಣುಗೋಪಾಲ್ನ ಕರ್ಕೊಂಬಂದ್ CM ಮಾಡ್ರಿ, ಮಾಡಿಸ್ರಿ.
ಸಿದ್ದರಾಮಯ್ಯ ನಾಳೆನೇ ತೀರ್ಮಾನ ಮಾಡ್ತ, ನಾಳೆ ಸಚಿವ ಸಂಪುಟದಲ್ಲಿ ಆಗೋ ತೀರ್ಮಾನಕ್ಕೆ ಬದ್ಧವಾಗಿರ್ತಾರೆ.
ಯಾವ್ದ್ರಿ ಇದೆಲ್ಲ ರೀ ಕಾಂಗ್ರೆಸ್ ಪಕ್ಷದ್ದು ಗರ್ಭಗುಡಿ ಸಂಸ್ಕೃತಿಗೆ ಇಳಿದ್ಬಿಟ್ಟಿದಾರೆ ಕಾಂಗ್ರೆಸ್ ಪಕ್ಷ.
ನಾಳೆ ಸಚಿವ ಸಂಪುಟದಲ್ಲಿ ನಿಮ್ಮದು ನೋಡ್ಕೊರಿ, ಮಲ್ಲ JDSನವರು ಮನೆ ಕಳಿಸಿದ್ದಾರೆ ಜನ,
ಅಲ್ಲ, ನಮ್ದೇ ನೀವು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಈಗ
ನಾವಿಲ್ಲ ಅಂದ್ರೆ ನೀವು 2-3 ಸತಿ
ನಿಮ್ಮನ್ನ ಜನ ಮನೆ ಕಳಿಸಿದ್ದಾರೆ, ಎಲ್ಲ
ಮಹಾಂತೇಶ್ ಅವರೇ
ರಾಜ್ಯದ
ಉಳಿಸ್ಕೊಂಡಿಲ್ಲ.
ವೇಟ್, ರಾಜು ಅವರೇ ವೇಟ್.
ಅಧಿಕಾರನೇ ಹಿಡಿತಿರ್ಲಿಲ್ಲ.
ನಾಳೆ ನಾವು ತೀರ್ಮಾನ ಮಾಡ್ತೀವಿ, ಸಚಿವ
JDS ನ ಮನೆ ಕಳ್ಸಿದ್ದಾರೆ, ಮನೇಲಿ
ಅಲ್ಲಲ್ಲ,
ಸಂಪುಟ
ಕೂರ್ಸಿರೋರು ನೀವೇನ್ ಮಾಡ್ತಾ ಇದ್ದೀರಾ?
ನಾವು
ತೀರ್ಮಾನ ಅಂತಿಮ ಆಗತ್ತೆ.
ರಾಜುಗೌಡ ಅವರೇ ವೇಟ್, JDS ನ ಮನೆ ಕಳ್ಸಿದಾರೆ ನಿಜ, ನಿಮ್ಮನ್ ಕೂರ್ಸಿದೀವಲ್ಲ, ನೀವೇನ್ ಮಾಡ್ತಾ ಇದ್ದೀರಾ ಅದನ್ನ ಹೇಳಿ.
ರಾಜ್ಯದ ಹಿತ ಕಾಯ್ತಾ ಇದೀವಿ.
ನಾಳೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗತ್ತೆ ಮೇಡಮ್.
ರಾಜ್ಯದ ಬಗ್ಗೆ ಜಾತಿ ಜನಗಣತಿ ಮರುಸರ್ವೆ ಮಾಡಿ ಅನ್ನಕ್ಕೆ ವೇಣುಗೋಪಾಲ್ ಯಾರ್ರಿ? ರಾಜ್ಯಕ್ಕೂ ಅವ್ರಿಗೂ ಏನ್ರಿ ಸಂಬಂಧ?
ಪಕ್ಷದ ಹೈಕಮಾಂಡ್ ನಮ್ಮ ಪಕ್ಷಕ್ಕೆ ಸಲಹೆ ಕೊಡ್ಲಿಕ್ಕೆ ನೀವು ಕೊಡ್ಬೋದು, ನಾನು ಕೊಡ್ಬೋದು.
ನಿಮ್ ಪಕ್ಷದ ಒಳಗಿಟ್ಕೊಳ್ಳಿ.
ಪಕ್ಷದ ನೋಡಿ, ಸಂವಿಧಾನದಲ್ಲಿ ಸಲಹೆ ಕೊಡ್ಲಿಕ್ಕೆ
ಮೀಡಿಯಾಕ್ ಬಂದು ಮರುಸರ್ವೆ ಮಾಡ್ತೀವಿ
ಅಲ್ಲ,
ಯಾರಿಗೆ ಅವಕಾಶ ಇದೆನಾ?
ಅನ್ನಕ್ಕೆ ಹಿಂದೆ ಕೈ ಕಟ್ಕೊಂಡು DCM Siddaramaiah
ನಿರ್ಧಾರನ ಪತ್ರಿಕೆ ಕೊಡೋದು ಯಾರು?
no no no, ಸಲಹೆ ಕೊಡ್ಬೋದು, ಸಲಹೆ ಕೊಟ್ಟಿದ್ದಾರೆ, ಆ ಸಲಹೆಗಳನ್ನ ತೀರ್ಮಾನ ಮಾಡ್ಕೊಳ್ಳೋದು ಬಿಡೋದು ರಾಜ್ಯ ಸರ್ಕಾರಕ್ಕೆ
ನಿಂತ್ಕೊಳ್ತಾರೆ ಅಂದ್ರೆ ಏನ್ ತೋರಿಸ್ತಾ ಇದ್ದೀರಾ ನೀವು? ನಿಮಗೆ ಇನ್ನೂ ನನ್ ಪಾಯಿಂಟ್
ಅಲ್ಲ, ಸರ್ಕಾರದ
ಸಂಬಂಧಪಟ್ಟಿದ್ದು.
ಅರ್ಥ ಆಗಿಲ್ಲ, ಇರಿ.
ನಿರ್ಧಾರ.